ಇನ್ನು ಗುರುಜಿ, ಮೊದಲನೇದಾಗಿ ನಮ್ಮ ಒಂದು ಆರೋಗ್ಯ ಚೆನ್ನಾಗಿ ಇರಬೇಕು ಅಂತ ಹೇಳಿದ್ರೆ ಯಾವ ಆಹಾರಗಳ ಸೇವನೆಯನ್ನ ಮಾಡಬೇಕು, ಸಸ್ಯಾಹಾರಿ ಅಥವಾ ಮಾಂಸಾಹಾರಿ, ಈ ಕುರಿತು ತಿಳಿಸಿಕೊಡೋದಾದ್ರೆ?
ಮುಖ್ಯವಾಗಿ ಆಹಾರ ಪದ್ಧತಿಗಳನ್ನು ಹೇಗೆ, ಯಾವ ವಿಷಯದಿಂದ, ಯಾವ ಆಹಾರದಿಂದ ನಾವು ಏನನ್ನು ಸೇವಿಸಿದಾಗ ನಮ್ಮ ದೇಹಕ್ಕೆ ಸಂಬಂಧಪಡುವಂಥದ್ದ, ಮನಸ್ಸಿಗೆ ಸಂಬಂಧಪಡುವಂಥದ್ದ ಅಥವಾ ನಮ್ಮ ಜ್ಞಾನಕ್ಕೆ ಸಂಬಂಧಪಡುವಂಥದ್ದ ಅನ್ನುವಂಥದ್ದು ನಿನ್ನೆ ಎಪಿಸೋಡ್ನಲ್ಲೇ ಸಂಪೂರ್ಣವಾಗಿ ಎಲ್ಲ ವಿಷಯಗಳು ತಿಳಿಸ್ಕೊಟ್ಟಿದ್ದೀವಿ.
ಹ್ಮ್ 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 ಹೌದು. ಹ್ಮ್
ಹೀಗಿರುವಾಗ ಆಹಾರ ಪದ್ಧತಿಗಳಲ್ಲಿ ಅಂತಂದರೆ ವಿಶೇಷವಾಗಿ ಎಲ್ಲರನ್ನೂ ಕೂಡ ಏನಾಗ್ತಾರೆ ಅಂತಂದರೆ, ನೀವು ವೆಜ್ಜ ನಾನ್ ವೆಜ್ಜ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಬರುತ್ತೆ.
ಹ್ಮ್ ಹೌದು. ಹ್ಮ್
ಈ ವೆಜ್ಜ ನಾನ್ ವೆಜ್ಜ ಅನ್ನುವಂಥದ್ದು ಏನಕ್ಕೆ ಕೇಳ್ತೀರಾ, ಯಾಕೆ ಬರುತ್ತದೆ, ಯಾರು ನಾನ್ ವೆಜ್ ಸೇವಿಸಬೇಕು, ಯಾರು ನಾನ್ ವೆಜಿಟೇರಿಯನ್ನು ಸೇವಿಸಬೇಕು ಅನ್ನುವಂಥದ್ದು ಅದೆಲ್ಲ ಪ್ರಶ್ನೆ.
ಹ್ಮ್
ಅವರ ಇಷ್ಟ ಕಷ್ಟಗಳಿಗೆ ಸಂಬಂಧಪಡುವಂಥದ್ದು ಇದೆಲ್ಲನೂ ಕೂಡ.
ಹ್ಮ್
ಯಾವುದೇ ಆಗಲಿ ಪೂಜೆ ಪುನಸ್ಕಾರಗಳಿಂದ ಹಿಡಿದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಒಂದು ಸಿದ್ಧಿಯನ್ನು ಮಾಡ್ಕೋಬೇಕಾದ್ರೆ ನಾವು ಸಂಪೂರ್ಣವಾಗಿ ಸಸ್ಯಾಹಾರಿನಲ್ಲಿ ಇದ್ದಾಗ ನಮಗೆ ಫಲಾಫಲಗಳು ಬೇಗ ಕೊಡ್ತವೆ ಅನ್ನುವಂಥದ್ದು ತುಂಬ ನಿರ್ಧಾರ.
ಹ್ಮ್ ಹ್ಮ್ ಹ್ಮ್
ಈಗಿರುವಾಗ ಕೆಲವರು ಕೇಳ್ತಾರೆ, ಸ್ವಾಮಿ ದೇವ್ರಿಗೆಲ್ಲನೂ ಕೂಡ ನೈವೇದ್ಯ ರೂಪದಲ್ಲಿ ಮತ್ತು ಬಲಿ ರೂಪದಲ್ಲೆಲ್ಲನೂ ಕೂಡ ದೇವರು ದಿಂಡ್ರು ಎಲ್ಲನೂ ಕೂಡ ನಾವು ಮಾಡ್ತೀವಿ, ಊರ ಹಬ್ಬ ಮಾಡುವಾಗ ಎಲ್ಲನೂ ಕೂಡ ನಾವು ಕೋಳಿ ಆಗಿರ್ಬೋದು, ಮೇಕೆ ಕುರಿಗಳನ್ನೆಲ್ಲ ಆಗಿರ್ಬೋದು ಬಲಿ ಕೊಡ್ತೀವಲ್ಲ, ಅದನ್ನೆಲ್ಲಾನು ಆಹಾರ ಪದ್ಧತಿಯಾಗಿ ಭಗವಂತನಿಗೆ ಅರ್ಪಿಸ್ತೀವಲ್ಲ ಅಂತ ಅಂದ್ಬಿಟ್ಟು.
ಹೌದು. ಹ್ಮ್ ಹ್ಮ್ ಹ್ಮ್
ಅಂದರೆ ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ನಮ್ಮನ್ನು ನಾವು ಅರ್ಥಿಕೊಳ್ಳುವುದಕ್ಕೋಸ್ಕರ ನಾವು ದೇವರ ಹೆಸರನ್ನು ಹೇಳ್ಕೊಂಡು ನಾವು ಅದನ್ನು ಸೇವಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಬಟ್ಟು ಭಗವಂತನಿಗೆ ಏನು ಭಗವಂತನಿಗೆ ಅರ್ಪಿಸ್ತಾ ಇದ್ದೀವಿ ಅಷ್ಟೇ ಬಿಟ್ಟರೆ ಅದನ್ನು ನಾವು ತಿಂತಾ ಇರೋದು.
ಹ್ಮ್ ಹೌದು.
ಆದ ಕಾರಣದಿಂದ ನಾವಿಲ್ಲಿ ಏನು ಮಾಡಬೇಕು ಅಂತಂದರೆ, ನಮಗೆ ಏನು ಬೇಕು, ನಮ್ಮ ಜ್ಞಾನಕ್ಕೆ ಏನು ಬೇಕು, ಭಗವಂತನಿಗೆ ಏನು ಬೇಕು ಅನ್ನುವಂಥದ್ದು ಸಂಪೂರ್ಣವಾಗಿ ನಾವು ತಿಳ್ಕೊಂಡಾಗ ಈ ವೆಜ್ಜು ನಾನ್ ವೆಜ್ಜು ಅನ್ನೋ ಮಾತೇ ಬರೋದಿಲ್ಲ.
ಹ್ಮ್ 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 ಹ್ಮ್.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.